ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ,
ಗೆಳೆಯ ಗೆಳೆಯ,
ಮನಸ್ಸಿಗೆ ತಳಮಳ
ತಳಮಳ ತಳಮಳ
ಮಾಡಿ ಹೋತು ಗೆಳೆಯ,
ಗೆಳೆಯ ಗೆಳೆಯ.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ಈ ಸಾಹೇಬ್ರು ಹಾಡ್ಬೇಕಾದ್ರೆ ಕಡೆನಲ್ಲಿ ಪ್ರೀತಿಯ ಪಾರಿವಾಳ ನೋಡಿ, ಅವ್ರು ಹಂಗೆ ನಿಂತಿರ್ತಾರೆ. ಹಾಡಕ್ ಶುರು ಮಾಡ್ತಿದ್ದಾಗಿನ ಧ್ವನಿ ಮತ್ತೆ ಆ ಮುಖದಲ್ಲಿ ಒಂದು ನಗು, ಅದೇ ಸರ್ ನಿಮ್ಮ ಆಸ್ತಿ, ನೀವು ನಮಗ್ ಕೊಟ್ರು ಆಸ್ತಿ.
ಹಸುದುಲ್ಲ ನಿದ್ದಿ ಹೆಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಬಡದ ಪೀಸತೈತಿ. ಆಕಿ ಮರತೀರ, ಆಕಿ ಮರತೀರ ಬೇಕೇನು ಗೆಳೆಯ, ಮರೆತಾಳೇನು ಗೆಳೆಯ, ಮರೆತಾಳೇನು ಗೆಳೆಯ. ಮತ್ತೆ ಮರಳಿ ಕುಡ್ಯಾಳೇನು ಗೆಳೆಯ, ಕುಡ್ಯಾಳೇನು ಗೆಳೆಯ, ಕುಡ್ಯಾಳೇನು ಗೆಳೆಯ.
ನನ್ನ ಡೆಡಿಕೇಶನ್ ಜಾನಪದ ಲೋಕಕ್ಕೆ.
ಸ್ವಾಗತಿಸಿ ರಮೇಶ್ ಕುರುಬಗಟ್ಟಿ, ಶಬ್ಬೀರ್ ಡಾಂಗಿ, ಬಸವರಾಜ್ ನರೇಂದ್ರ ಅವರನ್ನ.
ಎವರ್ ಗ್ರೀನ್ ವೈರಲ್ ಸಾಂಗ್ ಅದು, ಯಾವತ್ ಹಾಡಿದ್ರು ಹಾಗೆ ಇರುತ್ತೆ.
ನಮ್ಮ ಉತ್ತರ ಕರ್ನಾಟಕ ಒಬ್ಬ ಹುಡುಗ ನಮ್ಮ ಹಾಡು ಹಾಡೋ ಸಂಬಂಧ ಅವನ ಪುಣ್ಯದಿಂದ ನಾವು ನಿಮ್ಮ ವೇದಿಕೆಗೆ ಬಂದೇವಿ. ಆಕಿ ಮರತೀರ ಬೇಕೇನು ಗೆಳೆಯ, ಮರೆತಾಳೇನು.
ಸ್ಟ್ಯಾಂಡಿಂಗ್ ಓವೇಶನ್ ಬರ್ಬೇಕು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ.